ರೈತರು ಹಲವಾರು ಬಾರಿ ಬಂದು ತಮ್ಮ ಬೇಡಿಕೆಯನ್ನು ಹೇಳಿದ್ರು ಕೂಡ ನಮಗೇನು ಸಂಬಂಧ ಇಲ್ಲ ಅಂದ್ರೆ ನೀ ಅಲ್ಲಿ ಹೋಗು, ನೀ ಇಲ್ಲಿ ಹೋಗು ಅನ್ನೋದು ಮುಖ್ಯ ಅಲ್ಲ. ಈ ತಾಲೂಕಿನ ಒಬ್ಬ ದಂಡಾಧಿಕಾರಿಗಳ ಕರ್ತವ್ಯ ಎಲ್ಲ ಈ ಏನು ತಹಶೀಲ್ದಾರ್ ಆಫೀಸ್ನಲ್ಲಿ ಒಳಗಡೆ ಬರ್ತಕ್ಕಂಥ ಇಲಾಖೆಗಳನ್ನ ನಿರ್ವಹಿಸುವ ಕೆಲಸ ಅವ್ರದ್ದಾಗಿರ್ತದೆ. ಅವರು ಆ ಕೆಲಸ ಮಾಡುವಲ್ಲಿ ವಿಫಲ ಹೊಂದಿದ್ದಾರೆ. ಇನ್ನು ಈ ಭೂಮಿ ಕೇಂದ್ರಕ್ಕೆ ಸಂಬಂಧಪಟ್ಟಂತ ಯಾರೋ ಇಂಜಿನಿಯರ್ ಅಂತ, ಆ ಇಂಜಿನಿಯರ್ ಆಟಕ್ಕುಂಟು ಲೆಕ್ಕಕ್ಕಿಟ್ಟ ಅವ್ನು ಹಿರೇಕೆರೆ ತಾಲೂಕು ಅಂದ್ರೆ ಏನೋ ತಿಳ್ಕೊಂಡ್ಬಿಟ್ಟಾನ. ರೈತ ಸಂಘ ಎಲ್ಲಿ ಹುಟ್ಟೈತಿ, ಈ ರೈತ ಸಂಘದ ಮಹಿಮೆ ಏನು ಅನ್ನೋದು ಪಾಪ ಗೊತ್ತೈತಿಲ್ಲ, ಅವನಿಗೆ ಗೊತ್ತಿಲ್ಲ. ಆದ್ರೆ ನಾವಿವತ್ತು ಜೈಲಿಗೆ ಹೋಗಕ್ಕೂ ಇರಲ್ಲ, ಒಳಗ್ ಕುಂದ್ರಕ್ಕೂ ಇರಲ್ಲ, ನಿಮ್ಮನ್ನು ಕೂಡಿ ಹಾಕಿ ಬೀಗ ಹಾಕಕ್ಕೂ ಇರಲ್ಲ. ಅಂತ ರೈತ ಸಂಘಟನೆ ನಮ್ಮ ತಾಲೂಕಿನ ರೈತ ಸಂಘಟನೆ. ಬಂಧುಗಳೇ, ಇವತ್ತು ಏನು ನಮ್ಮ ಕೆಲಸ ಆಗ್ಬೇಕಾಯ್ತು, ಇಲ್ಲಿ ಕುತ್ಕೊಂಡವೆ ಕೆಲಸ ಮುಗ್ಸ್ಕೊಂಡ ಮನೆಗೆ ಹೋದ್ ನಾವು. ಯಾಕಂದ್ರೆ ರೈತರು ನಮ್ಮ ರೈತ ಸಂಘಕ್ಕೆ ಅಷ್ಟು ಬೆಲೆ ಕೊಡ್ತಾರ, ಅಷ್ಟು ಕಷ್ಟ ಪಡ್ತಾರ. ಹಗಲಿ ಇರುಳು ಬಿಸಿಲು ಅಂದಂಗ ಇಲ್ಲಿಂದ ಹಾವೇರಿ ಒಳಗೆ ಸ್ಟ್ರೈಕ್ ಇಲ್ಲ, ಟ್ಯಾಕ್ಟ್ರಿ ಮಾಡ್ಕೊಂಡು ಬುತ್ತಿ ಕಟ್ಕೊಂಡು ಬಂದು ಹೋರಾಟ ಮಾಡ್ತಾರೆ ಅಂದ್ರೆ ಯಾಕಂದ್ರೆ ತಮ್ಮ ಕೆಲಸ ಮಾಡ್ಕೋಬೇಕಂತ. ಯಾವುದೇ ರಾಜಕಾರಣಿಗಳು ತಾವು ಹೋಗಲ್ಲ ನಾವು, ಯಾವುದೇ ಮಂತ್ರಿ ತಾವು ಹೋಗಿ ಬಗ್ಗಿ ನಿಲ್ಲಲ್ಲ, ಯಾವುದೇ ಒಬ್ಬ ಅಧಿಕಾರಿ ತಾವು ಹೋಗಿ ಬಗ್ಗಿ ನಿಲ್ಲಲ್ಲ. ಅಥವಾ ರೈತ ಸಂಘದ ಹೆಸರು ಹೇಳಿ ಹತ್ರ ನಿಮ್ಮ ಹತ್ರ ಏನಾದ್ರೂ 100 ರೂಪಾಯಿ ಯಾರು ಇಸ್ಕೊಂಡಿದ್ರೆ ನಾವು ಟವಲ್ ತೆಗೆದಿಟ್ಟು ಇಲ್ಲೇ ಹೋಗ ಇವತ್ತು ನಿಮ್ಮ ಆಫೀಸ್ನಾಗ. ಇದು ನಿಮ್ಗೆ ಎಚ್ಚರಿಕೆ ಇರಲಿ. ಇದು ಅಂತಿಂತ ರೈತ ಸಂಘ ಅಲ್ಲ. ಯಾರೋ ಒಬ್ಬರು ಬಂದು ಒಂದ್ ಮನವಿ ಕೊಟ್ಟು ಹೆದರಿಸಿ ಆಮೇಲೆ ಬಂದು ನೀವು ಕೊಟ್ಟಂತ ಎಂಜಲ ಕಾಸಿಗೆ ಬೆಲೆ ಕೊಡುವಂತ ರೈತ ಸಂಘಟನೆ ಈ ರೈತ ಸಂಘಟನೆ ಅಲ್ಲ. ನಿಮ್ಮನ್ನು ಕೆಲಸ ಮಾಡಾಕ ಇಲ್ಲಿ ಸರ್ಕಾರ ನೇಮಿಸೈತಿ, ನೀವು ಕೆಲಸ ಮಾಡ್ಬೇಕು. ನಿಮ್ಮನ್ನು ಮಾಡಲಿಲ್ಲ ಅಂದ್ರೆ ನಿಮ್ಮ ಮುಂಗೈ ಹಿಡಿದು ಕೇಳುವಂತ ಹಕ್ಕ ಈ ರೈತರಿಗೆ ಐತಿ. ರೈತರನ್ನ ಹತ್ತಿಕ್ಕಕ್ಕ ನಿಮಗೆ ಯಾವತ್ತೂ ಸಾಧ್ಯ ಇಲ್ಲ. ಯಾಕಂದ್ರೆ ರೈತರಂದ್ರೆ ಏನೋ ಬಂದನವ, ಏ ಹೊಕ್ಕನ್ ಬಿಡ, ಅವ್ನಿಗೇನು ಅನಕ್ಷರಸ್ಥ ರೈತಿದ್ರು ಹೊಲ್ದಾಗ ದುಡಿದು ಬಂದು ನಿಮಗೆ ಇವತ್ತು ಒಳಗಿಲ್ಲಿ ಏನ್ ಕುಂತೀರಿ, ರಾತ್ರಿ ಹೋಗಿ 5 ಬಳ್ಳು ಬಾಯಾಗ ಇಟ್ಕೊಂಡು ಉಣ್ಬೇಕಾದ್ರೆ ಆ ರೈತ ಹಾಕಿದ ಅನ್ನನ ಉಣ್ತೀರಿ ನೀವು. ನೆನಪಿರ್ಲಿ ನಿಮಗೆ. ರೈತರ ಕಷ್ಟಕ್ಕ ಸುಲಭ ಮಾಡಬಾಡ್ರಿ. ನಮ್ಮ ಉತ್ತಾರ ತಗೊಂಡೋಗಿ ನಾವು ನಮ್ಮ ಜಮೀನು ಒತ್ತಿ ಇಟ್ಟು ಬೀಜ ಗೊಬ್ಬರ ತಂದು ನಿಮ್ಮನ್ನ ಸಾಕಾಕತ್ತೇವೆ ಅನ್ನೋದು ನಿಮಗೆ ಪರಿಜ್ಞಾನ ಇರಲಿ. ಮೊದ್ಲ ಆ ಪರಿಜ್ಞಾನವನ್ನ ಮರೆತ್ರಿ ನೀವು ಯಾವತ್ತೂ ಉದ್ಧಾರ ಆಗಲ್ಲ. ನೀವೇನಾರ ಕೇಳಿದ್ರೆ ನಾವು ರೈತರ ಮಕ್ಕಳು, ನೀವು ರೈತರ ಮಕ್ಕಳು ರೈತರು ಕೂಡ ಲಂಚ ಹೊಡೆದು ಯಾಕೆ ಕೆಲಸ ಮಾಡ್ತೀರಿ? ಇನ್ನ ಆ ಸರ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರು ರಾಜೇಶ್ ಅನ್ನತಕ್ಕಂಥ ಒಬ್ಬ ಅನ್ನೋದ, ಅವನು ಏನು ಅವ್ನು ಮೈಸೂರಿಂದ ಬಂದಂತ, ಅವ್ನು ಪ್ರೈವೇಟ್ ಗೌರ್ಮೆಂಟ್ ಅಲ್ಲ ಏನಲ್ಲ. ಇಲ್ಲೇ ಹಿರೇಕೆರೆಯಾಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅದಾವ ಇವರು.
ಇಲ್ಲಿ ಅರ್ಜಿ ಹಾಕಿ ಹೋದ್ರೆ ಒಂದು ಅರ್ಜಿಗೆ ಅಲ್ಲಿ 2000 1500 ರೂಪಾಯಿ ರೊಕ್ಕ ಕೊಡ್ಬೇಕು. ಯಾರಪ್ಪನ ಮನೆ ಕಟ್ಟಿದ್ದು? ರೈತ ಎಲ್ಲಿಂದ ತಂದು ಕೊಡ್ಬೇಕು? ನಿಮಗೆ ಏನಾದ್ರೂ ರೈತರ ಬಗ್ಗೆ ಕಿಂಚಿತ್ ಕಾಳಜಿ ಇದ್ರೆ ಯಾವ ರೈತನ ಬರ್ಲಿ, ಅವ್ನು ರೈತ ಸಂಘದವ್ರು ಅಲ್ದವರು ರೈತ ಬರ್ಲಿ, ಅವ್ನ್ ಕೆಲಸ ಮಾಡ್ಕೊಡ್ರಿ. ನಿಮ್ಗೆ ದೇವ್ರು ಒಳ್ಳೆ ಬುದ್ಧಿ ಕೊಡ್ತಾನ, ನಿಮ್ಮ ಮಕ್ಕಳು ಮರಿ ಎಲ್ಲ ಚೆನ್ನಾಗಿರ್ತಾನ. ಅದನ್ನ ಬಿಟ್ಕೊಂಡು ಅಡಿಯಲ್ಲಿ ಕೈ ಚಾಚ್ತಿರೋ ಕೆಲಸ ಮಾಡೋದು, ಬಂದು ನೀ ನಾಳೆ ಬಾ, ನಾಡ್ದು ಬಾ, ಅಚ್ಚೆ ನಾಡ್ದು ಬಾ. ಆ ಹಿಂದೆ ಹೇಳ್ತಿದ್ರು ಒಂದು ಹಿರಿಯರು, ನಾಳೆ ಬಾ ಅಂತ ಬೋರ್ಡ್ ಹಾಕಿ ನಮ್ಮ ಮನೆಗೆ ಯಾವುದೋ ದೇವ್ ಬರಲ್ಲ, ಇದು ಬರಲ್ಲ ಅಂತ. ಹಂಗಿಲ್ಲ ಅಂದ್ರೆ ಬೋರ್ಡ್ ಮ್ಯಾಗ ಬರ್ದು ಬಿಡ್ರಿ ಕದದ ಮ್ಯಾಗ, ನಾಳೆ ಬಾ ನಾಳೆ ಬಾ ಅಂತ. ಇನ್ನು ಈ ಟಪಾಲ್ ಕುಂತಾರ ಇಲ್ಲಿ ಎಲ್ಲ ಶರಣ್ರಿ ಇಲ್ಲಿ. ಆ ಶರಣರ ಟಪಾಲ ತಂದು ತಹಸೀಲ್ದಾರಿಗೆ ಮುಟ್ಸಲ್ಲ, ಅವ್ರೆಂತ ಶರಣರು ಇರ್ಬೇಕು. ಬರೇ ನೀವು ತಹಸೀಲ್ದಾರ್ ನಿನ್ನೆ ಮೊನ್ನೆ ನಿಮಗೆ ನಿಮ್ಮ ಆಫೀಸಿಗೆ ಲೋಕಾಯುಕ್ತರು ಬಂದ್ರು, ಯಾಕೆ ಬಂದ್ರು ಅಂತ ನೀವು ಅದನ್ನ ಸ್ವಲ್ಪ ಪರಿಜ್ಞಾನ ತಗೊಳ್ರಿ. ಮೊನ್ನೆ ಕೋಲಾರದಲ್ಲಿ ಸಬ್ ರಿಜಿಸ್ಟರ್ ಆಗಿರ್ಬೋದು, AC ಆಫೀಸ್ನಲ್ಲಿರ್ತಕ್ಕಂಥ ಒಬ್ಬ ಗುಮಾಸ್ತ ಇಬ್ಬರಾರು ಲಂಚ ತಗೊಳ್ಬೇಕಾದ್ರೆ ಲೋಕಾಯುಕ್ತರು ಬಲಿಗೆ ಹೋಗ್ಯಾರ. ಅದಕ್ಕೆ ನಾವು ಇವತ್ತು ಹೇಳೋದಿಷ್ಟ, ನಾವಿಲ್ಲೇನು ಜಗಳ ಮಾಡಕ್ ಬಂದಿಲ್ಲ, ನಿಮ್ಮ ಆಸ್ತಿ ನಾವು ಹೊಡ್ಕೊಳಕ್ ಬಂದಿಲ್ಲ, ನಿಮ್ಮನ್ನ ನಾವು ಹಿಂಸೆ ಮಾಡಕ್ ಬಂದಿಲ್ಲ, ಅಥವಾ ನಿಮ್ಮನ್ನ ಅವಹೇಳನ ಮಾಡ್ಬೇಕು, ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯ ಇಟ್ಕೊಂಡು ಇಲ್ಲಿ ಬಂದಿಲ್ಲ. ನಮಗೇನು ನಮ್ಮ ರೈತರಿಗೆ ಒಳ್ಳೇದಾಗಬೇಕು, ಒಳ್ಳೆ ಕೆಲಸ ಮಾಡ್ರಿ ಅಂತ ನಿಮ್ಮ ಹತ್ರ ಹೇಳ್ಕೊಳಕ್ ಬಂದವಿ. ನೀವು ಅದಕ್ಕೆ ಬೇಕಾಬಿಟ್ಟಿ ಉತ್ತರ ಕೊಟ್ರಿ ಅಂದ್ರೆ, ನಮಗೆ ಸಮರ್ಪಕ ಉತ್ತರ ಬರಲಿಲ್ಲ ಅಂದ್ರೆ ಕದಾನು ಹಾಕ್ತವಿ, ಕಿಲಿನೂ ಹಾಕ್ತವಿ, ನಿಮ್ಮನ್ನು ಒಳಗೂ ಇಡ್ತೇವೆ. ನಮಗೆ ಯಾವ ಸರ್ಕಾರ ಬಂದು ಎಲ್ಲ ರೈತ ಸಂಘಕ್ಕೆ ರೂಢಿ ಐತಿ, ಜೈಲ್ಗೆ ಹೋಗಿ ಬರೋದು ರೂಢಿ ಐತಿ, ಎಲ್ಲ ರೂಢಿ ಐತಿ. ನಮ್ಮನ್ನು ಕಾಯಕ್ಕೆ ಇವತ್ತ ನಮ್ಮ ಆರಕ್ಷಕರು ಅದಾರ, ಅವ್ರ ಪಾಪ ಎಲ್ಲರಿಗೂ ಕೊಡ್ಲೇಬೇಕು. ಇವತ್ತು ನೋಡ್ರಿ, ಮೊನ್ನೆ ಕಿಡಿಗೇಡಿ ಸರ್ಕಾರ ಅವ್ರು ಹೋಗಿ ಹೋಗಿ ಆ ದಯಾನಂದ್ ಅಂತ ಒಬ್ಬ ಕಮಿಷನರ್, ಪ್ರಾಮಾಣಿಕ ಕಮಿಷನರ್ನ ತಮ್ಮ ಇದನ್ನು ಮುಚ್ಚೋಕನಕ ಆ ಪೊಲೀಸ್ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತಾರೆ. ಏನ್ ಮಾಡ್ಬೇಕ್ರಿ ಅಧಿಕಾರಿಗಳು? ಸರ್ಕಾರ ನಡೆಸೋರು ನೀವು, ನೀವು ಹೇಳ್ದಂಗೆ ಅವ್ರು ಕೇಳ್ಬೇಕು. ಸುಮ್ಮನೆ ಹೋಗಿ ವಿರೋಧ ಪಕ್ಷ ದಾಂಧೆ ಮಾಡ್ತಾರಂತ ತಿಳ್ಕೊಂಡು ಅವ್ರನ್ನ ನೀವು ಅವ್ನು ಸಸ್ಪೆಂಡ್ ಮಾಡ್ರಿ, ಇವನ್ ಸಸ್ಪೆಂಡ್ ಮಾಡ್ರಿ. ಏನ್ರಿ ನಿಮ್ ಸರ್ಕಾರ? ದಯವಿಟ್ಟು ಬರೀ ನೀವು ಬಿಟ್ಟಿ ಭಾಗ್ಯ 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 ಅನ್ಕಂತ ರೈತರು ಹಾಳು ಮಾಡಬೇಡ್ರಿ, ರೈತರ ಜೀವದ ಜೊತೆ ಚೆಲ್ಲಾಟ ಆಡ್ಬೇಡ್ರಿ. ಈಗ ಮೊನ್ನೆ ಬಿತ್ತಿದ್ವಿ, ಕೈ ಕೊಟ್ಟು ಮಳೆ ಹೋಗಿತ್ತು, ಏನೋ ಪುಣ್ಯಕ್ಕೆ ಮತ್ತೆ ಮಳೆರಾಯ ನಮಗೆ ಕಣ್ಣು ತೆಗೆದಾನ. ಈಗಾದ್ರೂ ಬಿತ್ತನೆ ಬೀಜ ನೋಡಿದ್ರೆ ಸರಿಯಾಗಿ ಸಮರ್ಪಕವಾಗಿ ಸಿಗ್ತಾ ಇಲ್ಲ, ಇನ್ನು ಗೊಬ್ಬರಗಳು ಸರಿಯಾಗಿ ಸಮರ್ಪಕವಾಗಿ ಸಿಗ್ತಾ ಇಲ್ಲ. ದಯವಿಟ್ಟು ರೈತರ ನೆರವಿಗೆ ತಮ್ಮ ಇಲಾಖೆ ಬಂದ್ರೆ ನೋಡ್ರಿ, ಬಿತ್ತನೆ ಟೈಮ್ನಾಗ ಮಾನ್ಯ ತಹಸೀಲ್ದಾರ್ ಅವರು ಒಂದು ಸಭೆ ಮಾಡಬಾರಿತ್ತು ರೈತರಿಗೆ, ನಿಮಗೆ ಸಮರ್ಪಕವಾಗಿ ಬೀಜ ಸಿಗ್ತಾ ಇಲ್ಲ, ಸಮರ್ಪಕವಾಗಿ ಗೊಬ್ಬರ ಸಿಗಂತ ವ್ಯವಸ್ಥೆ ಮಾಡ್ತೇನೆ ಅಂತ. ಯಾಕ್ರಿ ನಿಮ್ಮ ಆಡಳಿತ ವಿಫಲ ಆಗೈತೆ ಹಂಗಾರೆ?
ಅದಕ್ಕೆ ತಾವು ದಯವಿಟ್ಟು ಇನ್ನಾದ್ರೂ ಈಗ ನೀವೇನು ಕೆಲಸ ಮಾಡಿಕೊಡ್ತೇವೆ ಅಂತ ಹೇಳಿರಿ, ಆ ಕೆಲಸ ಮಾಡೋ ಮಟ್ಟ ಇಲ್ಲಿಂದ ಹೋಗೋ ಮಾತೇ ಇಲ್ಲ. ಆ ಕೆಲಸ ಮುಗಿಸ್ಬೇಕು, ಆಮೇಲೆ ಇಲ್ಲಿಂದ ಹೋಗ್ತೀವಿ. ನಾವೆಲ್ಲ ರೈತ ಬಾಂಧವರು ಶಾಂತಿ ರೀತಿಯಿಂದ ಇಲ್ಲಿ ಏನು ಇಂಜಿನಿಯರ್ ಬರ್ಬೇಕಲ್ಲ, ನಾವು ಬರೋವರೆಗೂ ಕೂಡ ಇಲ್ಲೇ ವೇಟ್ ಮಾಡಿ ನಾವು ಉಪವಾಸ ಇರೋಕ್ಕೂ ಗಟ್ಟಿದೇವಿ, ಹಾಗೆ ಮಳೆ ಬಂದ್ರು ಮಳೆ ಆಗಿರೋಕ್ಕೂ ಗಟ್ಟಿದೇವಿ, ಬಿಸಿಲಾಗಿರೋಕ್ಕೂ ಗಟ್ಟಿದೇವಿ. ಯಾಕಂದ್ರೆ ನಾವು ಹುಟ್ಟಿ ಬಿಟ್ಟೇವೆ ರೈತರಾಗಿ. ಇನ್ನು ನೋಡ್ರಿ, ರೈತರ ಮಕ್ಕಳಿಗೆ ಕನ್ಯಾ ಕೊಡಲ್ಲ, ರೈತರ ಮಕ್ಕಳಿಗೆ ಕನ್ಯಾ ಕೊಡಲ್ಲ. ಎಲ್ಲಿ ನಿಮ್ ಕಸ ಹೊಡೆದ್ರು ನಿಮಗೆ ಕನ್ಯಾ ಕೊಡ್ತಾರಂತ, ನಮಗೆ ಕೊಡಲ್ಲ. ಅಂದ್ರೆ ನಾವ್ ಎಷ್ಟು ಪಾಪ ಮಾಡೀವಿ ಅಂತ ನಿಮ್ ಕಣ್ಣ ಕಾಣಕತ್ತೀವಿ. ಅದಕ್ಕೆ ರೈತರ ಬಗ್ಗೆ ಹಗುರವಾಗಿ ತಿಳ್ಕೊಬೇಡ್ರಿ. ನಿಮಗೆ ಎಚ್ಚರಿಕೆ ಗಂಟೆ ತಾಲೂಕು ಆಡಳಿತಕ್ಕೆ. ಇನ್ನು ಇಲ್ಲಿ ಸಬ್ ರಿಜಿಸ್ಟರ್ ಆಫೀಸ್ ಐತಿ, ಅಲ್ಲಿ ಕೂಡ ಮೊನ್ನೆ ಲೋಕಾಯುಕ್ತರು ಹೋಗಿ ಬಂದಾರ. ನಿಮಗೆ ಕೂಡ ಎಚ್ಚರಿಕೆ ಗಂಟೆನೇ ಇದು. ಅಡಿಯಲ್ಲಿಂದ ಲಂಚ ತಗೊಳ್ಳೋದು, ಬಂದರು ಕೆಲಸ ಮಾಡೋದು, ಇದನ್ನ ಬಂದ್ ಮಾಡ್ರಿ. ರೈತರ ನೆರವಿಗೆ ಸಮರ್ಪಕವಾಗಿ ಕೆಲಸ ಮಾಡೋದು ನೀವು ಮುಂದಾಗಬೇಕಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನನ್ನ ಜಿಲ್ಲಾ ರೈತ ಸಂಘಕ್ಕೆ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.